ಹಾಯ್ ಹಲೋ ವಿವರ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಇನ್ಸ್ಟೆಂಟಾಗಿ ಈಸಿಯಾಗಿ ರವಾ ಇಡ್ಲಿನ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ MTR rava idli ಮಿಕ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಇದರಿಂದ ರವಾ ಇಡ್ಲಿನ ಸೂಪರ್ ಸಾಫ್ಟಾಗಿ ಸ್ಪಾಂಜಿಯಾಗಿ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ ರುಚಿ ಮಾತ್ರ. ನಿಮಗೆ ಈ rava idli ಮಿಕ್ಸ್ ಸಿಕ್ಕಿಲ್ಲ ಅಂದರೆ ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇದೆ, ಯಾವ್ದು ಸಿಗುತ್ತೆ ಅದನ್ನು ಕೂಡ ಬಳಸಿ ಇದೇ ರೀತಿ ನೀವು ಮಾಡ್ಕೊಬೋದು. ಇದ್ರ ಜೊತೆ ಒಂದು ಸೂಪರ್ ಕಾಂಬಿನೇಷನ್ ಕೂಡ ತೋರಿಸಿದ್ದೀನಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡು ಇಡ್ಲಿ ರವಾ ಮಿಕ್ಸ್ನ ನೆನೆಸಿಟ್ಕೋಬೇಕಾಗತ್ತೆ. ಇದು ನೆಂದಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ಒಂದು ಅರ್ಧ ಗಂಟೆ ಆದರೂ ನೆನಿಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಉಪ್ಪಿಟ್ಟು ಥರ ಆಗ್ಬಿಡುತ್ತೆ, ಇಡ್ಲಿ ಆಗಲ್ಲ. ಆಯಿತಾ? ನಾನಿಲ್ಲಿ ಆ ಒಂದು ಪಾತ್ರೆಗೆ 3 ಬಟ್ಲಷ್ಟು ಮಿಕ್ಸ್ ತೊಗೊಂಡೆ, ಹಾಗೆ ಒಂದು ಬಟ್ಲು ಗಟ್ಟಿ ಮೊಸರು ತೊಗೊಂಡಿದ್ದೀನಿ.
ಮೊಸರು ಹಾಕೋ ಮುಂಚೆ ಮೊಸರು ಬೀಟ್ ಮಾಡ್ಕೊಂಡಿರಿ.
ಅದು ಮಿಕ್ಸ್ ಕೊಟ್ಟಿದ ನಂತರ ಇವಾಗ ನಾನು ಮತ್ತೆ ಅರ್ಧ ಬಟ್ಲಷ್ಟು ಮೊಸರನ್ನು ಹಾಕಿ ಮತ್ತೆ ಸ್ವಲ್ಪ ಮಿಕ್ಸ್ ಕೊಟ್ಟೆ. ಇವಾಗ ನಾನು ಅದೇ ಬಟ್ಲಲ್ಲಿ ಒಂದು ಬಟ್ಲು ನೀರು ತೊಗೊಂಡಿದ್ದೀನಿ. ನೀರು ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಮೊದಲಿಗೆ ಸ್ವಲ್ಪ ನೀರು, ಒಂದು ಅರ್ಧ ಬಟ್ಲಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಬೀಟರ್ ಯೂಸ್ ಮಾಡಿಕೊಂಡೆ ಮಿಕ್ಸ್ ಕೊಟ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಕೊಟ್ಟಿದ ನಂತರ ಇವಾಗ ಉಳಿದಂಥ ನೀರು ಬಟ್ಲಲ್ಲಿ ಒಂದು ಅರ್ಧ ಬಟ್ಲು ನೀರು ಉಳಿದಿದ್ದಲ್ವ, ಅದನ್ನು ಕೂಡ ಸೇರಿಸಿ ಮಿಕ್ಸ್ ಕೊಟ್ಕೊತೀನಿ. ಇದು ಎಷ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತೀವೋ, ರವೆ ಎಷ್ಟು ಚೆನ್ನಾಗಿ ನೆನೀತೋ ನಿಮಗೆ rava idli ಅಷ್ಟು ಸಾಫ್ಟಾಗಿ ಬರುತ್ತೆ. ಇದು ಒಂದು ಟಿಪ್ ಕೂಡ ಅನ್ಕೋಬೋದು ನೀವು. ಇವಾಗ ಇದು ಆಗಿದೆ. ಇದನ್ನು ನಾವು ಹೀಗೆ ಒಂದು ಅರ್ಧ ಗಂಟೆ ಆದರೂ ನೆನೆಸಲೇಬೇಕು. ಅರ್ಧ ಗಂಟೆ ಜಾಸ್ತಿ ಆದರೂ ಪರವಾಗಿಲ್ಲ.
ನಾನಿಲ್ಲಿ ಮಿಕ್ಸ್ ಮಾಡೋಕ್ಕೆ ಬಳಸಿರೋದು 3 ಬಟ್ಲು ರವಾಗೆ 1.5 ಬಟ್ಲು ಗಟ್ಟಿ ಮೊಸರು ಮತ್ತು 1 ಬಟ್ಲಷ್ಟು ನೀರು ಬಳಸಿದ್ದೀನಿ. ಆಯಿತಾ?
ಮುಚ್ಚಿ ಬಿಟ್ಬಿಡೋಣ. ಇವಾಗ ನೆಕ್ಸ್ಟ್ ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಆಲೂ ಸಾಗು ಮಾಡ್ತಾಯಿದ್ದೀನಿ. ಸೊ ಆಲೂ ಸಾಗು ಅಂದಮೇಲೆ ಆಲೂಗೆಡ್ಡೆ ಬೇಕೇ ಬೇಕು. ನಾನಿಲ್ಲಿ 3 ಆಲೂಗೆಡ್ಡೆ ತೊಗೊಂಡು ಕುಕ್ಕರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ಟವಲ್ಲಿ ಇಟ್ಕೋತಾ ಇದ್ದೀನಿ. ಇದು ಕಮ್ಮಿ ಅಂದರೂ 6-7 ವಿಷಲ್ ತೊಗೊಳ್ಳೇಬೇಕು.
ಈಗ ವಿಷಲ್ ಬಂದು ಪ್ರೆಷರ್ ಹೋಗೋ ಅಷ್ಟರಲ್ಲಿ
ಸಾಗುಗೆ ಬೇಕಾಗಿರೋಂಥದ್ದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ, 2 ಹಸಿಮೆಣ್ಸಿನ್ಕಾಯಿ, 1 ಕರಿಬೇವು, 1 ಸ್ಪೂನಷ್ಟು ಕಡಲೆಬೇಳೆ. ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಇದೇ ರೀತಿ ರೆಡಿ ಮಾಡಿ ಇಟ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ, ಸೊ that ನಮಗೆ ಕೆಲಸ ಬೇಗ ಆಗುತ್ತೆ.
ಇದ್ರ ಜೊತೆ ಈಗ ಬೇಯಿಸ್ಕೊಂಡಿರೋ ಆಲೂಗೆಡ್ಡೆನೂ ಕೂಡ ನಾನು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇದೀಗ ಹೇಗೆ ಮಾಡೋದು ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಸ್ವಲ್ಪ ಕಾದ ನಂತರ ನಾನಿಲ್ಲಿ ಒಂದು 5-6 ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಕಾದ ನಂತರ ನಾನಿಲ್ಲಿ ಒಂದು 1/4 ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂದ ನಂತರ ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ದೆಲ್ಲ ಅದನ್ನು ಕೂಡ ಸೇರಿಸಿದ್ದೀನಿ. ಇವಾಗ ಇದನ್ನು ಹಾಗೆ ಸ್ವಲ್ಪ ಬಾಡಿಸ್ಕೊಂಡು ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡೋಣ. ಸ್ವಲ್ಪ ಫ್ರೈ ಆಗಿದ ನಂತರ ನಾನಿಲ್ಲಿ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕೋತೀನಿ. ಜೀರಿಗೆ ಹಾಕ್ಕೊಂಡು ಇವಾಗ ಇದನ್ನು ಮತ್ತೆ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಬಾಡಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆಗಿದ ನಂತರ ನಾನಿಲ್ಲಿ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿನೂ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫಸ್ಟು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಬಾಡಿಸಿದ ನಂತರ ನಾನಿವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಸೇರಿಸ್ಬಿಡ್ತೀನಿ. ನೋಡಿ, ಕರಿಬೇವು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಬಾಡಿಸಿದ ನಂತರ ಇವಾಗ ಇದನ್ನು ಚೆನ್ನಾಗಿ ಇದಿಷ್ಟೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಪೂರ್ತಿ ನೀಟಾಗಿ ಫ್ರೈ ಆಗಬೇಕು. ಅಷ್ಟು ಚೆನ್ನಾಗಿ ಬಾಡಿಸ್ಕೊತ ಬಾಡಿಸ್ಕೊತ ಫ್ರೈ ಮಾಡ್ಕೋಬೇಕು. ಆಗ ಇದಕ್ಕೇ ಸ್ವಲ್ಪ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ. ಉಪ್ಪು ಸೇರಿಸಿ ಬಾಡಿಸಿದ್ರೆ ಬೇಗ ಫ್ರೈ ಆಗುತ್ತೆ ಅಂತ. ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಟ್ಟು ನಾನಿವಾಗ ಹೆಚ್ಕೊಂಡಿದ್ದಂಥ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ಹೆಚ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಸೇರಿಸಿ ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಟೊಮ್ಯಾಟೊ ನೀಟಾಗಿ ಇವಾಗ ಫ್ರೈ ಆಗಬೇಕು, ಚೆನ್ನಾಗಿ ಸಾಫ್ಟ್ ಆಗಬೇಕು. ಸೊ ಕಾಲು ಸ್ಪೂನಷ್ಟು ಉಪ್ಪು ಸೇರಿಸಿ ಇವಾಗ ಚೆನ್ನಾಗಿ ಬಾಡಿಸ್ಕೊತ ನಾನಿವಾಗ ಇದನ್ನು ಸ್ವಲ್ಪ ಮುಚ್ಚಿ ಇಟ್ಬಿಡೋಣ. ಸೊ ಟೊಮ್ಯಾಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಲಿ ಚೆನ್ನಾಗಿ. ಸ್ವಲ್ಪ ಹೊತ್ತು 1-2 ನಿಮಿಷ ಬಿಟ್ಟ ನಂತರ ನೋಡಿ ನಾನು ಓಪನ್ ಮಾಡಿದೆ. ಇವಾಗ ಮತ್ತೆ ಇದಕ್ಕೆ ಮಿಕ್ಸ್ ಕೊಟ್ಟು ಸ್ವಲ್ಪ ಸ್ಪೂನಲ್ಲಿ ಆ ಥರ ಪ್ರೆಸ್ ಮಾಡೋದ್ರಿಂದ ಟೊಮ್ಯಾಟೊ ಇನ್ನೂ ಸಾಫ್ಟ್ ಆಗುತ್ತೆ. ಮತ್ತು ನಾನಿಲ್ಲಿ ಕಾಲು ಸ್ಪೂನಷ್ಟು ಅರಿಶಿನ ಕೂಡ ಸೇರಿಸಿ ಇವಾಗ ಅದನ್ನು ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರಿಶಿನ ಎಲ್ಲ ಈಗ ಈರುಳ್ಳಿ ಟೊಮೆಟೊ ಜೊತೆ ನೀಟಾಗಿ ಬೆರೆತ್ಕೊಳ್ಳಿ ಅಂತ ಚೆನ್ನಾಗಿ ಈ ಥರ ಮಿಕ್ಸ್ ಕೊಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿದ ನಂತರ ಇವಾಗ ನಾನು ಬೇಯಿಸ್ಕೊಂಡಿದ್ದಂಥ ಆಲೂಗೆಡ್ಡೆನ ಸೇರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ನೀಟಾಗಿ ಬೆಂದಿದೆ, ಸ್ಪೂನಲ್ಲೇ ಕಟ್ಟಾಗ್ತಾ ಇದೆ. ಈಗ ಒಂದು ಸ್ಮ್ಯಾಶರ್ ಯೂಸ್ ಮಾಡಿಕೊಂಡು ಇದನ್ನು ನಾವು ಸ್ಮ್ಯಾಶ್ ಮಾಡ್ಕೊಂಡ್ಬಿಡೋಣ, ಸೊ that ನಮ್ಮ ಕೆಲಸ ಬೇಗ ಆಗುತ್ತೆ. ಈ ಥರ ಒಳ್ಳೆ ರೆಸಿಪೀಸ್ ಮತ್ತು ಟಿಪ್ಸ್ಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಸೊ that ನನ್ನ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೀವು ನೋಡ್ಬೋದು. ಸ್ಮ್ಯಾಶ್ ಮಾಡಿ ನೋಡಿ, ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ that ಆಲೂಗೆಡ್ಡೆ ಜೊತೆ ಈರುಳ್ಳಿ ಟೊಮ್ಯಾಟೊ ಎಲ್ಲ ನೀಟಾಗಿ ಬೆರ್ತು ಹೋಗುತ್ತೆ. ಸ್ವಲ್ಪ ಮಿಕ್ಸ್ ಕೊಟ್ಟಿದ ನಂತರ ನಾನಿಲ್ಲಿ ನಾನು ಮಾಡ್ತೆ ಸಾಗು ಆಗಿದ್ರಿಂದ ಸ್ವಲ್ಪ ತೆಳ್ಳಗಿರಬೇಕು, ಡ್ರೈ ಡ್ರೈ ಇರಬಾರ್ದು ಅಂತ ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೀನಿ. ನಾನು ಆಲೂಗೆಡ್ಡೆ ಬೇಯಿಸಬೇಕಾದ್ರೆ ಉಪ್ಪು ಸೇರಿಸಿರ್ಲಿಲ್ಲ ಅಲ್ಲ, ಸೊ ಉಪ್ಪು ಸೇರಿಸಿ ಇವಾಗ ಒಂದು ಸ್ವಲ್ಪ ಹಾಗೆ ಮಿಕ್ಸ್ ಕೊಟ್ಟು ಇದನ್ನು ಬಾಯ್ಲ್ ಆಗೋಕ್ಕೆ ಬಿಟ್ಬಿಡೋಣ. ಒಂದು ಪ್ಲೇಟ್ ಮುಚ್ಚಿ ಬಾಯ್ಲ್ ಆಗೋಕ್ಕೆ ಬಿಟ್ಬಿಡೋಣ. ಇದು ಬಾಯ್ಲ್ ಆಗೋ ಟೈಮಲ್ಲಿ ಸಾಗುಗೆ ಮೇನ್ ಇಂಗ್ರೀಡಿಯೆಂಟ್, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ನಾನು ಒಂದು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಸ್ಲರಿ ಥರ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡೆ ಇದು ಚೆನ್ನಾಗಿ ಒಂಚೂರು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊತ ಸ್ಲರಿ ಮಾಡ್ಕೋಬೇಕು. ಇದನ್ನು ಹಾಕೋದ್ರಿಂದ ಸಾಗುಗೆ ಒಂದು ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ, ಸಾಗು ಸ್ವಲ್ಪ ಥಿಕ್ನೆಸ್ ಕೂಡ ಆಗುತ್ತೆ. ಇವಾಗ ನೋಡಿ, ಇದು ಬಾಯ್ಲ್ ಆಗ್ತಾ ಇದೆ. ನಾನು ಪ್ಲೇಟ್ ತೆಗ್ದಿದ್ದೀನಿ. ನೋಡಿ, ಬಾಯ್ಲ್ ಆಗ್ತಾ ಇದೆ. ಮಿಕ್ಸ್ ಕೊಟ್ಬಿಟ್ಟು ಇವಾಗ ನಾನು ಏನೊಂದು ಸ್ಲರಿ ಮಾಡಿಕೊಂಡೆ ಕಡಲೆ ಹಿಟ್ಟದು, ಅದನ್ನು ಕೂಡ ನಾನು ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ನೀರು ಹಾಕಿ.
ಆ್ಯಡ್ ಮಾಡಿಕೊಂಡೆ. ಇವಾಗ ಚೆನ್ನಾಗಿ ಮಿಕ್ಸ್ ಕೊಡೋಣ. ನೋಡಿ, ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡೆ. ಈ ಗರಂ ಮಸಾಲ ಹಾಕೋದ್ರಿಂದ ನಮಗೆ ಸಾಗು ತಿಂದ ಯಾವ ಥರ ಟೇಸ್ಟ್ ಬರುತ್ತೆ ಆ ಥರ ಟೇಸ್ಟ್ ಗರಂ ಮಸಾಲದಲ್ಲೇ ಇರೋದು. ಸೊ ಗರಂ ಮಸಾಲ ಮಿಸ್ ಮಾಡಬೇಡಿ, ಇಲ್ಲ ಅಂತ ಹೇಳಿದರೆ ನಮಗೆ ಸಾಮಾನ್ಯ ಆಲೂಗೆಡ್ಡೆ ಪಲ್ಯ ಥರ ಗೊಜ್ಜು ಥರ ಅನಿಸ್ಬಿಡುತ್ತೆ. ಸೊ ಗರಂ ಮಸಾಲ ಹಾಕೋದ್ರಿಂದ ಸಾಗು ಟೇಸ್ಟ್ ಬರುತ್ತೆ. ಮತ್ತು ಸ್ವಲ್ಪ ಗಟ್ಟಿ ಆಗಿತ್ತು, ಥಿಕ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದು ರೆಡಿ ಇದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಸಾಗು ರೆಡಿ. ಸೊ ಇದು ಸರ್ವ್ ಮಾಡೋಕ್ಕೆ ರೆಡಿ ಇದೆ. ಸೂಪರ್ ಆಗಿರುತ್ತೆ. ರವಾ ಇಡ್ಲಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್, ಸಖತ್ತಾಗಿರುತ್ತೆ. ಟ್ರೈ ಮಾಡಿ ಒಂದ್ಸತಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಸರ್ವ್ ಮಾಡೋ ಟೈಮಲ್ಲಿ ಏನಾದರೂ ಗಟ್ಟಿ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಬೆರೆಸ್ಕೊಳ್ಳಿ, ಸರಿ ಹೋಗುತ್ತೆ. ಬನ್ನಿ ಇವಾಗ ಇಡ್ಲಿ ಹಾಕೊಂಬಿಡೋಣ. ನೋಡಿ, ಇಡ್ಲಿ ಬ್ಯಾಟರ್ ಇವಾಗ ಈ ರೀತಿ ರೆಡಿಯಾಗಿದೆ. ರವೆ ಎಲ್ಲ ಸ್ವಲ್ಪ ನೀರನ್ನ ಎಳ್ಕೊಳ್ಳುತ್ತಲ್ಲ, ಸೊ ಅದಕ್ಕೆ ಎಲ್ಲ ಗಟ್ಟಿಯಾಗಿದೆ. ನಾವು ಹಾಕಿದ್ದು ಒಂದು ಬಟ್ಲು ನೀರಲ್ಲ, ಸೊ ಇನ್ನೊಂದು ಅರ್ಧ ಬಟ್ಲು ನೀರು ನಾವು ಇವಾಗ ಸೇರಿಸ್ಕೊಳ್ಳೋಣ. 3 ಬಟ್ಲು ರವೆಗೆ 1.5 ಬಟ್ಲು ಗಟ್ಟಿ ಮೊಸರು, 1.5 ಬಟ್ಲು ಎಷ್ಟು ಮೊಸರು ಹಾಕೊಂಡಿದ್ವಿ ಅಷ್ಟು ನೀರು ಹಾಕೋಬೇಕಾಗತ್ತೆ. 1.5 ಬಟ್ಲು ನೀರು ಹಾಕೋಬೇಕಾಗತ್ತೆ. ಅರ್ಧ ಬಟ್ಲಷ್ಟು ನೀರು ನಾನು ಇವಾಗ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕಾಗತ್ತೆ ಹಿಟ್ಟು. ಈ ರೀತಿ ಇಡ್ಲಿ ಬ್ಯಾಟರ್ ಥರನೇ ಇರಬೇಕಾಗತ್ತೆ. ಇಡ್ಲಿ ಮಾಡೋಕ್ಕೆ ನಾನಿವಾಗ ಇಡ್ಲಿ ಪಾತ್ರೆ ತೊಗೊತಾ ಇಲ್ಲ, ಈ ಥರ ಪ್ಯಾನಲ್ಲಿ ಮಾಡಿ ಕಡಾಯಲ್ಲಿ ಮಾಡಿ ತೋರ್ಸೋಣ ಅಂತ. ಕೆಲವರು ಬಿಗಿನರ್ಸ್ಗೆ ಇಡ್ಲಿ ಪಾತ್ರೆ ಇಲ್ಲ ಅಂತ ಹೇಳಿದರೆ, ಇಲ್ಲ ಸ್ವಲ್ಪ ಮಾಡ್ಕೊಬೇಕು ಅಂತ ಹೇಳೋರಿಗೆ ಹೆಲ್ಪ್ ಆಗಲಿ ಅಂತ, ಈಗ ಹಾಸ್ಟೆಲ್ ಇರೋರು ಅವಾಗೆಲ್ಲ ಹೆಲ್ಪ್ ಆಗಲಿ ಅಂತ ನಾನಿವಾಗ ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದಷ್ಟು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ಪ್ರೆಡ್ ಮಾಡಿ ಬೌಲ್ಸ್ ಎಲ್ಲ ಈ ಥರ ಗ್ರೀಸ್ ಮಾಡಿಕೊಂಡೆ. ಈಗ ನಾನು ಗೋಡಂಬಿಗಳನ್ನ ಹಾಕ್ಕೊಂಡಿದ್ದೀನಿ. ಗೋಡಂಬಿನೇ ನೀವು ಫ್ರೈ ಮಾಡಿ ಕೂಡ ಹಾಕೋಬೋದು, ನಾನಿಲ್ಲಿ ಹಾಗೆ ಹಾಕ್ಕೊಂಡಿದ್ದೀನಿ. ಮತ್ತು ಕ್ಯಾರೆಟ್ ತುರಿ, ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕ್ಕೊಳ್ಳೋದ್ರಿಂದ ಕಾಯಿ ಸ್ವೀಟಾಗಿರುತ್ತಲ್ಲ, ಅದು ಕೂಡ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಥರ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೂ ಅಟ್ರಾಕ್ಟಿವ್ ಆಗಿರುತ್ತೆ. ಹೋಟೆಲ್ rava idli ಮನೇಲೇ ರೆಡಿ ಆಗಿಬಿಡುತ್ತೆ. ಇವಾಗ ಬ್ಯಾಟರ್ಗೆ ಒಂದು ಮಿಕ್ಸ್ ಕೊಟ್ಬಿಟ್ಟು ಎಲ್ಲ ಬೌಲ್ಸ್ಗೂ ಬ್ಯಾಟರ್ ಹಾಕ್ಕೊಂಡು ಒಂದ್ಸತಿ ಟ್ಯಾಪ್ ಮಾಡ್ಕೊತಾ ಇದ್ದೀನಿ, ಸೊ that ಎಲ್ಲ ನೀಟಾಗಿ ಸೆಟಲ್ ಆಗುತ್ತೆ ಅಂತ. ಸೊ ಅದೆಲ್ಲ ಮಾಡೋ ಅಷ್ಟರಲ್ಲಿ ನೋಡಿ ಇಲ್ಲಿ ಕಡಾಯಲ್ಲಿ ಇಟ್ಟಂಥ ನೀರು ಕೂಡ ಬಾಯ್ಲ್ ಆಗ್ತಾ ಇದೆ. ಇವಾಗ ನಾವು ಇಡ್ಲಿ ಬ್ಯಾಟರ್ನ ಇದರಲ್ಲಿ ಶಿಫ್ಟ್ ಮಾಡೋಣ. 10 ಮಿನಿಟ್ಸ್ ತೊಗೊಳತ್ತೆ ಬೇಯೋಕ್ಕೆ. ಒಂದು 10 ಮಿನಿಟ್ಸ್ ಆಗಿದ ನಂತರ ನಾನು ಸ್ಟವ್ ಆಫ್ ಮಾಡಿ ಒಂದು 3 ನಿಮಿಷ ಹಾಗೆ ಬಿಡೋಣ. ಡಿಮೋಲ್ಡ್ ಮಾಡೋದು ಬೇಡ, ತಕ್ಷಣ ಡಿಮೋಲ್ಡ್ ಮಾಡಿಬಿಟ್ರೆ ಇಡ್ಲಿ ಎಲ್ಲ ಕಟ್ ಆಗಿಬಿಡುತ್ತೆ, ನೀಟಾಗಿ ಬರಲ್ಲ ಚೆನ್ನಾಗಿ. ಸೊ ಸ್ವಲ್ಪ ಅದು ಬಿಟ್ಟ ನಂತರ ನಾನು ನೋಡಿ ಇಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಎಷ್ಟು ನೀಟಾಗಿ ಬಂದಿದೆ. ಮತ್ತು ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ, ಸಾಫ್ಟ್ ಆಗಿದೆ, ಸ್ಪಾಂಜಿ ಆಗಿದೆ, ಒಳಗಡೆ ಎಲ್ಲ ನೀಟಾಗಿ ಕೂಡ ಬೆಂದಿರುತ್ತೆ. ನೋಡಿ ಎಷ್ಟು ಸೂಪರ್ ಆಗಿದೆ, ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದೆ ಅಲ್ಲ. ಕ್ಯಾರೆಟು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋದ್ರಿಂದ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಸೇಮ್ ಹೋಟೆಲ್ ಸ್ಟೈಲಲ್ಲಿ ರೆಡಿ ಆಗಿಬಿಡುತ್ತೆ. ಟ್ರೈ ಮಾಡಿ ನೀವು ಒಂದ್ಸತಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ.
ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸರ್ವ್ ಮಾಡಬೇಕಾದ್ರೆ ಚಟ್ನಿ ಮತ್ತು ಸಾಗು ಜೊತೆ ಸರ್ವ್ ಮಾಡಿ. ಸಾಗು ಮಾತ್ರ ಟೇಸ್ಟ್ ಸಖತ್ತಾಗಿತ್ತು, ಥಿಕ್ನೆಸ್ ಕೂಡ ಕರೆಕ್ಟಾಗಿತ್ತು ರವಾ ಇಡ್ಲಿಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.